ವಿಶ್ವ ಜಲ ದಿನಾಚರಣೆ ಇಂದು ಹುಕ್ಕೇರಿ ತಾಲೂಕಾ ಪಂಚಾಯಿತಿ ಭವನದಲ್ಲಿ ಹುಕ್ಕೇರಿ ತಾಲೂಕಾ ಕಾನೂನು ಸೇವಾ ಸಮಿತಿ ನ್ಯಾಯವಾದಿಗಳ ಸಂಘ, ಹುಕ್ಕೇರಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ, ತಾಲೂಕಾ ಆಡಳಿತ, ಶಿಕ್ಷಣ ಇಲಾಖೆ, ಸರ್ಕಾರಿ ವಿವಿಧ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ವಿಶ್ವ ಜಲ ದಿನಾಚರಣೆಯನ್ನು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಗಿದ್ದು, ಈ ಸಂದರ್ಭದಲ್ಲಿ ಹಿರಿಯ ನ್ಯಾಯಾಧೀಶ ಕೆ ಎಸ್ ರೊಟ್ಟೇರವರು ಮಾತನಾಡಿದ್ದಾರೆ. ನೀರು ಮಾನವನ ಜೀವನಕ್ಕೆ ಆ, ಅತಿ ಮುಖ್ಯವಾಗಿದೆ. ನೀರನ್ನು ಮಿತವಾಗಿ ಬಳಸಿ ಸಂಗ್ರಹಿಸುವುದು ಅವಶ್ಯವಾಗಿದೆ ಮತ್ತು ನಿಸರ್ಗ ಹಾನಿಯಿಂದ ಪ್ಲಾಸ್ಟಿಕ್ ಬಳಸುವುದರಿಂದ ನೀರು ಕಲುಷಿತವಾಗುತ್ತದೆ. ಇದರಿಂದ ಹಲವಾರು ರೋಗಗಳು ಕಾರಣವಾಗಿವೆ. ಕಾರಣ ನೀರು ಕುದಿಸಿದಾಗ ನೋಡಿಕೊಂಡು ಮಿತವಾಗಿ ಬಳಸುವುದು ನಮ್ಮೆಲ್ಲರ ಹೊಣೆಯಾಗಿದೆ. ನಂತರ ಜಲಸಂಪನ್ಮೂಲ ಆ, ಶ್ರೀಶೈಲ್ ಮನಗುತ್ತಿ ಅವರು ಜಲ ದಿನಾಚರಣೆ ಅಂಗವಾಗಿ ಉಪನ್ಯಾಸ ನೀಡಿದ್ದು, ಭೂಮಿ ಮೇಲೆ ಬದುಕುವ ಪ್ರತಿ ಜೀವಕ್ಕೂ ಗಿಡ ಮರಗಳು ಆ, ಸೇರಿದಂತೆ ಅಷ್ಟೇ ಅಲ್ಲದೆ ಕಾರ್ಖಾನೆಗಳು ನೀರಿನ ಅವಶ್ಯವಾಗಿವೆ. ಕಾರಣ ನಾವು ನೀರನ್ನು ಹಿತವಾಗಿ ಬಳಸಿ ಆ, ಮುಂದಿನ ಪೀಳಿಗೆಗೂ ಸಂಗ್ರಹಿಸುವುದು ಅಗ- ಅವಶ್ಯವಾಗಿದೆ. ಹಾಗೆ ಗುಡ್ಡದಿಂದ ಬರುವ ನೀರು ಬಂದು ನಿರ್ಮಿಸುವುದು ಹಾಗೂ ಕೆರೆ ಕಟ್ಟೆ ನಿರ್ಮಿಸುವುದು, ಇನ್ನು ಸುತ್ತಮುತ್ತಲು ಗಿಡಗಳನ್ನು ನೆಡುವುದು. ವೇದಿಕೆ ಮೇಲೆ ಕಿರಿಯ ನ್ಯಾಯಾಧೀಶ ಕೆ ಅಂಬಣ್ಣ, ಗ್ರಾಮೀಣ ಕುಡಿಯುವ ನೀರು ಇಲಾಖೆ ಅಧಿಕಾರಿ ವಿಜಯ್ ಮಿಶ್ರಿಕೋಟಿ, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಅನ್ನೀಸ್ ವಂಟಮೂರಿ, ಸರ್ಕಾರಿ ನ್ಯಾಯವಾದಿ ಎಸ್ ಸಿ ಕರೋಶಿ ಆ, ಸೇರಿದಂತೆ ಇತರರು ಕೂಡ ಇದೇ ವೇಳೆ ಭಾಗಿಯಾಗಿದ್ದಲ್ಲದೆ, ಇದೇ ಸಂದರ್ಭದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು, ಶಾಲಾ ವಿದ್ಯಾರ್ಥಿಗಳು ಹಾಜರಿದ್ದರು.
ಜಲದೊಳಗಿರ್ದು ಕಿಚ್ಚ ಜಲವ ಸುಡದೆ, ಜಲದೊಳಗಿರ್ದು ಕಿಚ್ಚ ಜಲವ ಸುಡದೆ, ಜಲವು ತಾನಾ ತಾನಾಗಿತ್ತು ನೋಡ, ಜಲವು ತಾನಾಗಿತ್ತು ನೋಡ, ನೆಲೆಯ ನರಿದು ನೋಡಿಹೆನೆಂದಡೆ, ನೆಲೆಯ ನರಿದು. ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂತಹ ಶ್ರೀ ಕೆ ಎಸ್ ಪಟೇಲ್ ಸರ್ ಈ ಕಾರ್ಯಕ್ರಮದ ಕುರಿತು.
ನಮಸ್ಕಾರಗಳು. ಇವತ್ತಿನ ದಿನ ವಿಶ್ವ ಜಲ ವಿವಿಧ ಸರ್ಕಾರಿ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಇಲ್ಲಿ ಏರ್ಪಡಿಸಿದ್ದು, ಈ ಒಂದು ಕಾರ್ಯ ವೇದಿಕೆ ಮೇಲೆ ಆಸೀನರಾದಂತಹ ಗೌರವಾನ್ವಿತರಾದಂತಹ ಆದಂತಹ ಅನೀಶ್ ವಂಟಮೂರಿ ವಕೀಲರೇ, ಶಿಕ್ಷಣಾಧಿಕಾರಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಎಸ್ ಜಿ ನಲಾಪುರೆ ಮತ್ತು ಸರ್ಕಾರಿ ಸರ್ಕಾರಿ ವಕೀಲರಾದಂಥ ಎಸ್ ಸಿ ಕರೋಶಿ ಅವರೇ.
Bureau report Shivaji N Baleshgol, Bharata Vaibhava news, Hukkeri.
Thanks for watching. Read, discuss, and debate with editor Doctor N. Prashant Rao. Wanted reporters in print, digital, and visual media for bharthvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your.